ಎಲ್ಲರಿಗೂ ನಮಸ್ಕಾರ, Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಭಯಂಕರ ಸ್ಪೆಷಲ್ ಉಂಟಾಯ್ತಾ ನೋಡಿ. ನನ್ನ ಮಗ ಅಂತೂ ತೆಂಗಿನ ಮರ ಹತ್ತಿ ತೆಂಗಿನಕಾಯಿ ಎಳ್ನೀರೆಲ್ಲ ತೆಗಿತಾ ಇದ್ದಾನೆ.
ಮೇಘಮಾಲೆಗೆ ಬಣ್ಣವೀಯುತ ಯಕ್ಷಲೋಕವ ವಿರಚಿಸಿ.
ನೋಡಿ, ಈಗ ಸ್ವಲ್ಪ ಹಾಕ್ತಾ ಇದ್ದಾರೆ, ಒಂದು ಅರ್ಧ ಗ್ಲಾಸ್ ಅಷ್ಟು ನೀರು.
ಹೌದು ನೋಡಿ, ಇಷ್ಟು ಹೀಗೆ ಇರ್ತದೆ.
ಹ್ಮ್ ಹದಿನೇಳಕ್ಕೆ ಆಷಾಢ ಏಕಾದಶಿ. ಹಾಗೆ ಇಲ್ಲಿ ದೊಡ್ಡಮ್ಮ ತುಳಸಿ ಮಾಲೆ ಮಾಡ್ತಾ ಇದ್ದಾರೆ.
ಈಗ ಮಿಕ್ಸ್ ಮಾಡೋದು ಒಗ್ಗರಣೆಯನ್ನು.
ಮಿಕ್ಸ್ ಮಾಡು, ಮಿಕ್ಸ್. ಕಲರ್ ಕಲರ್ ನೋಡಿ ಅಂತೆ, ನೋಡ ನೋಡ ಎಷ್ಟು ಚಂದ ಉಂಟಲ್ಲ. ಸೂಪರ್ ಆದ ತುಂಬಾನೇ ಟೇಸ್ಟಿಯಾದ ಸಿಹಿ ಉಪ್ಪಿನಕಾಯಿ ಗಾಡ್ ನೊಂಚೆ ರೆಡಿಯಾಗಿದೆ. ಸೂಪರ್ ಆಯ್ತಾ, ಸ್ವರ್ಗ ಸ್ವರ್ಗ ಸಕ್ಕತ್ತಾಗಿದೆ. ಎಲ್ಲರಿಗೂ ನಮಸ್ಕಾರ, Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಸ್ಪೆಷಲ್ ರೆಸಿಪಿ, ಅಮ್ಮ ಏನೋ ಒಂದು ಸ್ಪೆಷಲ್ ಮಾಡ್ತೇನೆ ಬಾ ವಿಡಿಯೋ ಮಾಡೋದಿದ್ರೆ ಅಂತೇಳಿ ಕಾಲ್ ಮಾಡಿದ್ರು. ಹಾಗೆ ಮಳೆ ಇದೆ ಜೋರಾಗಿ, ಮಕ್ಕಳಿಗೂ ಕೂಡ ಇವತ್ತು ಸ್ಕೂಲಿಗೆ ರಜೆ. ಹಾಗೆ ಇಲ್ಲಿ ಬಂದಿದ್ದೇನೆ. ಎಂತ ಮಾಡ್ತಾ ಇದ್ದೀರಿ?
ಇವತ್ತೊಂದು ಸಿಹಿ ಉಪ್ಪಿನಕಾಯಿ ಮಾಡೋದು. ಹೌದು, ಈಗ ಏನೆಲ್ಲ ಹಾಕೋದಂದ್ರೆ ನಾನು ತೋರಿಸುವಾಗ ಅದು ಗೊತ್ತಾಗ್ತದಲ್ಲ ಏನೆಲ್ಲ ಹಾಕೋದು ಹೇಳಿ.
ಹಾ, ಸಿಹಿ ಉಪ್ಪಿನಕಾಯಿ ಅಂದ್ರೆ ಹಾ ಆಯ್ತು. ಹ್ಮ್ ಹಾ ಆಯ್ತು.
ಅದು ಇವಾಗ ಹೌದು ಹೌದು ಹೌದು, ನೋಂಪಿಗೆ ಹೌದು
ಇದು ಅಂದ್ರೆ ನಮ್ಮ ಈ ದೇವಸ್ಥಾನಗಳಲ್ಲಿ ಮಾಡುವಂಥದ್ದು. ಹಾ, ದೇವಸ್ಥಾನ, ಹೌದು, ದೇವಸ್ಥಾನಗಳಲ್ಲಿ ಅನಂತ ಚತುರ್ದಶಿ ಟೈಮಲ್ಲಿ, ಅದೇ ರೀತಿ ಕಾರ್ತಿಕ ಹುಣ್ಣಿಮೆ ಟೈಮಲ್ಲೆಲ್ಲ ಮಾಡುವಂತ ಸಿಹಿ ಉಪ್ಪಿನಕಾಯಿ ಮಾಡ್ತಾ ಇದ್ದಾರೆ.
ಮಾಡ್ತಾರೆ. ಹೌದು
ಸ್ಪೆಷಲ್ ಆಗಿದೆ, ತುಂಬಾ ಚೆನ್ನಾಗಿದೆ, ಎಲ್ಲರೂ ಕೂಡ ಮಾಡ್ಬೋದು ಇದು. ಹಾಗೆ ತುಂಬಾ ರುಚಿಯಾಗಿರುತ್ತೆ. ಬನ್ನಿ ಹಾಗಾದ್ರೆ ಇವತ್ತಿನ ವಿಡಿಯೋವನ್ನ ಶುರು ಮಾಡೋಣ. ಮೊದಲಿಗೆ ಎಂತ ಮಸಾಲೆ ಹುರಿಲಿಕ್ಕೆ ಉಂಟಾ?
ಹೌದು, ಈಗ ಕಪ್ಪು ಎಳ್ಳು ಒಂದು ಎರಡು ಸ್ಪೂನ್.
ಹಾ ಹ್ಮ್
ಎಣ್ಣೆ ಹಾಕಲಿಕ್ಕಿಲ್ಲ ಹುರಿಯುವಾಗ, ಹೀಗೆ ಹುರಿಯುವುದು.
ಹ್ಮ್ ಹಾ, ಕಪ್ಪು ಎಳ್ಳು ಅಂತ ಹೇಳಿದ್ರೆ ಇದು ನಾವು ಬಿಸಿಲ್ ಬೇಸಿಗೆ ಟೈಮಲ್ಲಿ ಚೆಂದ ಮಾಡಿ ತೊಳೆದು ಬಿಸಿಲಿಗೆ ಒಣಗಿಸಿ ಆಮೇಲೆ ಸ್ಟೋರ್ ಮಾಡಿರ್ತೇವೆ.
ಹೌದು
ಆಗ ನಿಮ್ಗೆ ಯಾವುದಕ್ಕೆ ಸಹ ಬೇಕಾದ್ರೆ ಯೂಸ್ ಮಾಡ್ಕೊಳ್ಬೋದು.
ಹೌದು ಆಗ್ಬೋದು. ಹೌದು
ಅಂದ್ರೆ ಕಪ್ಪು ಎಳ್ಳಲ್ಲಿ ತುಂಬಾ ಧೂಳು ಇರ್ತದಲ್ಲ, ಹಾಗೆ.
ಹೌದು
ಹಾ, ಎಳ್ಳೀಗ ಪಟ ಪಟ ಆಗ್ತಾ ಉಂಟು. ಇದೀಗ ಆಗಿದೆಲ್ಲ, ಇದೀಗ ತಣಿಲಿಕ್ಕೆ ಇಡುವ ಒಂದರಲ್ಲಿ.
ಹೌದು.
ಸರಿ, ಇವಾಗ ಎರಡೂವರೆ ಸ್ಪೂನ್ನಷ್ಟು ಸಾಸಿವೆಯನ್ನು ತಗೊಂಡು ಹುರಿತಾ ಇದ್ದಾರೆ. ಎಣ್ಣೆ ಹಾಕದೆ ಹುರಿಯುವುದು ಸಾಸಿವೆ ಕೂಡ. ಸಾಸಿವೆ ಪಟ ಪಟ ಆಯ್ತು.
ನಾಲ್ಕು ಸ್ಪೂನು ಕೊತ್ತಂಬರಿ,
ಎಲ್ಲ ಒಂದು ಅರ್ಧ ಸ್ಪೂನ್ ಜೀರಿಗೆ.
ಜೀ ಜೀರಿಗೆ ಮತ್ತು ಒಂದು ಸ್ವಲ್ಪ ಕಾಲು ಚಮಚ.
ಹ್ಮ್
ಮತ್ತು ಇದು ಒಂದು ಎರಡು ಸ್ಪೂನ್ ಉಂಟು ಕಡಲೆಬೇಳೆ,
ಹಾ, ನೀವು ಹಿಂಗ ಹಾಕಿ, ಇಲ್ಲದಿದ್ರೆ ಹ್ಮ್ ಹಿಂಗು ತೋರಿಸಿ. ಹ್ಮ್ ಆಯ್ತು, ಇಂಗು ಇಷ್ಟು ಹಿಂಗನ್ನ ಹಾಕಿದ್ದಾರೆ. ಸ್ವಲ್ಪ ಎಣ್ಣೆಯನ್ನ ಇವಾಗ ಹಾಕ್ತಾ ಇದ್ದಾನೆ. ಇದೆಲ್ಲ ಎಣ್ಣೆ ಹಾಕಿ ಹುರಿಯುವಂಥದ್ದು. ಹ್ಮ್ ಕರಿಬೇವು
ಕರಿಬೇವು.
ಕರಿಬೇವು ಒಂದು ಹಿಡಿಯಷ್ಟು ಹಾಕ್ಬೋದು, ಪರಿಮಳ ಆಗ್ತದೆ.
ಹೌದು ಹೌದು.
ಹಾ ಹ್ಮ್ ಸ್ವಲ್ಪ ಒಂದು ಕಾಲು ಸ್ಪೂನ್ ಅಷ್ಟು.
ಅರಶಿನ
ಹಾ, ಅರ ಈಗ ಸ್ವಲ್ಪ ಕಾಯಿ ತುರಿ ಒಂದು ಹಿಡಿ.
ಹ್ಞೂ
ಇದಿಷ್ಟನ್ನು ಹಾಕಿ ಕೆಂಪಗೆ ಹುರಿಯುದು. ಒಳ್ಳೆ ಪರಿಮಳ ಬರ್ತಾ ಉಂಟು. ಸಾಕಾ ಇನ್ನು?
ಸಾಕು ಸಾಕು, ಆಫ್ ಮಾಡಿ.
ಹ್ಮ್ ಹ್ಮ್
ಒಂದು ಹತ್ತು ಹನ್ನೆರಡು ಕಾಳುಮೆಣಸು ಅಷ್ಟೇ.
ಕಾಳು ಮೆಣಸು
ಇನ್ನು
ಅಂದರೆ ಅದರಲ್ಲೇ ಹಾಕಿ ಹುರಿಬಹುದು, ಕಡಲೆಬೇಳೆ, ಜೀರಿಗೆ, ಕೊತ್ತಂಬರಿ ಎಲ್ಲ ಹಾಕುವಾಗ. ಇದು ಅಂದರೆ ಮಾತಾಡಿ ಮಾತಾಡಿ ಮರ್ತೋಯ್ತು, ಹಾಗೆ ವಿಡಿಯೋ ಅಲ್ವಾ ಮಾಡೋದು, ಅಮ್ಮನಿಗೆ ಸ್ವಲ್ಪ ಅಂದಾಜಾಗಲಿಲ್ಲ. ಹಾಗೆ ಈಗ ಕಾಳು ಮೆಣಸನ್ನು ಈಗ ಹುರಿದು ಹಾಕ್ತಾ ಇದ್ದೇವೆ ಸಪ್ರೇಟ್.
ಸಪ್ರೇಟ್ ಹುರಿಬೇಕಂತ ಹೇಳಿಲ್ಲ, ಕಾಳುಮೆಣಸು ಇದರ ಒಟ್ಟಿಗೆನೆ ಹುರಿದ್ರೆ ಆಯಿತು.
ಹ್ಮ್
ಇನ್ನು ತಣ್ಣಗಾದ ಕೂಡಲೇ ಮಿಕ್ಸಿ ಮಾಡುವ. ಇದಕ್ಕೆ ಸ್ವಲ್ಪ ಮೆಣಸು ಜಾಸ್ತಿ ಹಾಕಬೇಕು, ಅಂದರೆ ಒಂದು ಇಪ್ಪತ್ತು ಮ ಘಾಟಿ ಮೆಣಸು ಉಂಟು ಬ್ಯಾಡಗಿ, ಇದು ಒಂದು ಹತ್ತು ಹದಿನೈದು ಉಂಟು.
ಹ್ಮ್ ಬ್ಯಾಡಗಿ ಊರಿದ್ದು ಮೆಣಸು ರಾಮನಾಡು ತಗೊಂಡಿದ್ದಾರೆ, ಗಿಡ್ಡ ಗಿಡ್ಡದು ಒಂದು ಹದಿನೈದು ಇದು ಊರಿದ್ದು ಮೆಣಸು, ಇಪ್ಪತ್ತು ಬ್ಯಾಡಗಿ ಮೆಣಸು.
ಹೌದು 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 ಹೌದು.
ಹುರಿದ್ ಇದು ಹುರಿದದ್ದೇ ಹಾಕಬೇಕಾ ಇದಕ್ಕೆ? ಹ್ಮ್ ಮೆಣಸು ಹುರಿದದ್ದೇ ಹಾಕ್ಲಿಕ್ಕೆ ಆಯ್ತಾ? ಇಲ್ಲಿವಾಗ ಹುರಿದಂಥ ಮಸಾಲ ಇಂಗ್ರೀಡಿಯೆಂಟ್ಸ್ ಎಲ್ಲ ಕಂಪ್ಲೀಟಾಗಿ ತಣ್ದಿದೆ, ಇನ್ನು ಮಿಕ್ಸಿ ಮಾಡೋದು.
ಇದು ನೋಡಿ, ಈಗ ಹುರಿದ ವಸ್ತುಗಳನ್ನೆಲ್ಲ ಹಾಕ್ತೇವೆ ನಾವು.
ಹಾಂ, ಇದು ತಣಿಲಿಕ್ಕೆ ಇಟ್ಟದ್ದು ನಾವು.
ಹೌದು, ನೈಸ್ ಮಾಡಬೇಕು ಕಡಿಯುವಾಗ.
ಹಾಗೆ ಈಗ ಎಲ್ಲವನ್ನ ಹಾಕುದು. ಹ್ಮ್ ನೀರು ಹಾಕಿ ಕಡಿಲಿಕ್ಕಾ?
ಹೌದೌದು. ನುಣ್ಣಗಾಗಿರುವ ಮಸಾಲೆ ರೆಡಿಯಾಗಿದೆ ಈಗ.
ಹ್ಮ್ ಇದು ನುಣ್ಣಗೆ ಮಾಡಬೇಕಲ್ವಾ?
ಹೌದು, ಮಾಡಬೇಕು.
ಹ್ಮ್ ನೀರು ಹಾಕಿ ರುಬ್ಬುದು.
ಹೌದು.
ಹಾಂ, ಇದಕ್ಕೀಗ ಉಪ್ಪಿನಕಾಯಿಗೆ ಎಂತೆಲ್ಲ ಬೇಕಂತ ಹೇಳಿ.
ಹಾಂ ಹಾಂ
ನಾರ್ಮಲ್ ಉಪ್ಪಿನಕಾಯಿ ಅಂತ ಹೇಳಿದರೆ ನಾವು ಮಾವಿನಕಾಯಿ, ಲಿಂಬೆ ಹಣ್ಣೆಲ್ಲ ಹಾಕಿ ಮಾಡುವಂಥದ್ದಲ್ಲ ಹೆಚ್ಚಾಗಿ, ಅಮಟೆಕಾಯಿದ್ದೆಲ್ಲ.
ಹೌದು ಹೌದೌದು ಹೌದು
ಹ್ಮ್ ಇದಕ್ಕೆ ತರಕಾರಿ ಹಾಕಿ ಮಾಡುದಾ ಉಪ್ಪಿನಕಾಯಿ?
ಹೌದು. ಹಾಗಲಕಾಯಿ, ಅಮಟೆಕಾಯಿ
ಹಾಂ, ನಿಲ್ಲಿ. ಹ್ಞೂ ಹಾಗಲಕಾಯಿ ಎಷ್ಟು ತಗೊಂಡಿದ್ದೀರಿ?
ಕಾಲು ಕೆ ಜಿ ಎಲ್ಲ ಸಹ ಕಾಲು ಕಾಲು ಕೆ ಜಿ.
ಹಾಂ, ಹಾಗಲಕಾಯಿ ಕಾಲು ಕೆ ಜಿ, ಅಂಬಡೆ ಒಂದು ಹತ್ತು, ಕಣಿಲೆ.
ಹೌದು ಹೌದು ಹೌದು. ಕಡೀಲೆ, ಇದು ಸುವರ್ಣಗಡ್ಡೆ ದಂಟು.
ಹ್ಞೂ ಹ್ಞೂ ಸುವರ್ಣಗಿಡ್ಡದ ಗಿಡ, ಅದು ಸಿಪ್ಪೆ ನಾರು ತೆಗೆದು ಕಟ್ ಮಾಡೋದು.
ಹೌದು ಹಾಂ
ಲಾಸ್ಟ್ ನಾನು ಮೊನ್ನೆ ವಿಡಿಯೋದಲ್ಲಿ ಸಹ ಗಜ್ಬಜೆ ಮಾಡುವಾಗ ನಿಮಗೆ ತೋರಿಸಿದ್ದೇನೆ ಇದ್ರದ್ದು ನಾರು ಯಾವ ರೀತಿ ತೆಗೆದು ಕಟ್ ಮಾಡೋದು ಅಂತ.
ಹಾಂ ಹೌದು.
ಹಾಂ ಹಾಂ ಹ್ಞೂ
ಇದು ಸುವರ್ಣಗೆಡ್ಡೆ, ಇದು ಹಸಿಮೆಣಸು. ಇದರಲ್ಲಿ ಒಂದು ಎಂಟು ಉಂಟು.
ಹ್ಞೂ ಆಯಿತು. ಇದಿಷ್ಟನ್ನು ಸಣ್ಣ ಸಣ್ಣ ಕಟ್ ಮಾಡಿಟ್ಟಿದ್ದಾರೆ.
ಹೌದು.
ಇದು ಹಾಗಲಕಾಯಿಯನ್ನು ಕಟ್ ಮಾಡುವ ಮೊದಲು ಫಸ್ಟಿಗೆ ಇಡೀ ತೊಳೆದು ಕಟ್ ಮಾಡೋದು.
ಹೌದು. ಮತ್ತು ಸ್ವಲ್ಪ ಅದಕ್ಕೆ ಒಂಚೂರು ಉಪ್ಪು ಹಾಕಿ ಇಡುದು, ಅದು ಒಳ್ಳೆಯದು ಆಗ್ತದೆ ಅದಕ್ಕೆ.
ಹಾಂ, ಹಾಗಲಕಾಯಿ ಕಟ್ ಮಾಡಿ ಅದಕ್ಕೆ ಉಪ್ಪು ಹಾಕಿ ಇಡಬೇಕು.
ಹಾಂ, ಸ್ವಲ್ಪ ಸ್ವಲ್ಪ ಉಪ್ಪು.
ಓಕೆ.
ಹೌದು. ಹುಳಿ ಹಾಕ್ಲಿಕ್ಕುಂಟು ಸ್ವಲ್ಪ ಬೇಯುವಾಗ ಅದನ್ನು.
ಅಮಟೆಕಾಯಿ ಸಹ ಬೇಕು, ಹುಳಿ ಸಹ ಬೇಕಾ?
ಹಾಂ ಹೌದು, ಅಂದರೆ ಹಸಿಮೆಣಸು ಹಾಕ್ತೇವೆ, ಈ ಮೆಣಸು ಸಹ ಹಾಕ್ತೇವಲ್ವ.
ಹೌದೌದೌದು, ಖಾರ ಆಗ್ತದಲ್ಲ.
ಹೌದು, ಅದಕ್ಕೆ.
ಹ್ಞೂ ಹಾಂ, ಇದಕ್ಕೆ ಬೆಲ್ಲ ಹಾಕಬೇಕು, ಸಿಹಿ ಉಪ್ಪಿನಕಾಯಿ ಎಲ್ಲ.
ಹೌದು ಹೌದು
ಒಂದು ಆಣಿ ಬೆಲ್ಲ ನಾಲ್ಕು ತುಂಡು ತಗೊಂಡಿದ್ದಾರೆ, ನಿಮ್ಮ ಸಿಹಿಗೆ ಅನುಗುಣವಾಗಿ ಹಾಕಿ.
ಹೌದು ಹೌದು.
ಹಾಂ ಹ್ಞೂ ಅದರಲ್ಲಿ ಫಸ್ಟ್ ನೀರಿಟ್ಟಿದ್ದೀರಾ ನೀವು ಕುಕ್ಕರಲ್ಲಿ?
ಇದು ಹಾಗಲಕಾಯಿ. ಹೌದು ಹೌದು, ಚೂರು.
ಎಷ್ಟು, ಒಂದು ಗ್ಲಾಸಾ?
ಹೌದು, ಒಂದು ಗ್ಲಾಸ್ ಇದು.
ಹ್ಞೂ ಒಂದು ಗ್ಲಾಸ್ ನೀರು ಇಟ್ಟು ಕುದಿಸಿಕೊಳ್ಳಿ. ಆಮೇಲೆ ಹಾಗಲಕಾಯಿ ಕಟ್ ಮಾಡಿದ್ದು, ಅಮಟೆಕಾಯಿ.
ಹೌದು. ಹಾಂ, ಇದು ಅಮಟೆಕಾಯಿ. ಹೌದು. ಇದು ಕಣಿಲೆ.
ಹ್ಞೂ ಭಾರಿ ಒಳ್ಳೇದಾಗ್ತದೆ ಇದು ಉಪ್ಪಿನಕಾಯಿ. ನಮ್ಮ ದೇವಸ್ಥಾನಗಳಲ್ಲೆಲ್ಲ ಹೆಚ್ಚಾಗಿ ಮಾಡ್ತಾರೆ, ನೀವೆಲ್ಲ ಟೇಸ್ಟ್ ಮಾಡಿರ್ಬೋದು. ತುಂಬ ರುಚಿಯಾಗಿರ್ತದೆ, ಸಿಹಿ ಖಾರವಾಗಿ ಹುಳಿಯಾಗಿಯೂ ಇರ್ತದೆ.
ಮತ್ತು ಇಷ್ಟು ಹುಣಸೆ ಹುಳಿ ಹಾಕಬೇಕು ಪುಡಿ ಪುಡಿ ಮಾಡಿ, ಅದು ಒಂದು ಟೇಸ್ಟ್ ಬರ್ತದೆ ಮತ್ತೆ ಹಾಕುವಾಗ.
ಹ್ಮ್ ಇದು
ಮತ್ತು ಬೇಡ, ಇದು ಸ್ವರ್ಣಗೆಡ್ಡೆ ಗಂಟು.
ನೆನೆಸೋದೆಲ್ಲ ಏನು ಬೇಡ, ಡೈರೆಕ್ಟ್ ಹಾಕುದಲ್ಲ. ಹ್ಮ್ ಸೋರಣಗೆಡ್ಡೆದ್ದು ದಂಟು.
ಹೌದು,
ಈಗ ಮಳೆಗಾಲದ ಅಡಿಗೆ ಅಂದ್ರೆ ಅದರಲ್ಲಿ ಇರ್ತದೆ ನಮ್ಮದು ಗಜ್ಜುಬಜೆ.
ಇದಕ್ಕೆ ಹಾಕಲೇಬೇಕು.
ಹ್ಮ್
ಹೌದು. ಮತ್ತು ಸ್ವರ್ಣಗೆಡ್ಡೆ, ಮತ್ತು ಉಪ್ಪು, ಬೆಲ್ಲ, ಹಸಿಮೆಣಸು ಎಲ್ಲ ಹಾಕಿ ಬೇಯಲಿಕ್ಕೆ ಇಡುದು. ನೀರು ಈಗ ಬೆಲ್ಲ ಹಾಕುವ.
ಹ್ಮ್
ಈಗ ಹಸಿಮೆಣಸು,
ಹ್ಮ್
ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪು. ಹ್ಮ್ ಹಾಗಲಕಾಯಿ ಸಹ ಕುದಿಯುವಾಗ ನೀರು ಬಿಡ್ತದಲ್ಲ ಅದು, ಹಾಗೆ ನೀರು ಕಡಿಮೆ ಹಾಕೊಳ್ಳಿ.
ಹೌದೌದು ಹೌದು
ನೋಡಿ ಈಗ ಸ್ವಲ್ಪ ಹಾಕ್ತಾ ಇದ್ದಾರೆ, ಒಂದು ಅರ್ಧ ಗ್ಲಾಸ್ ಅಷ್ಟು ನೀರು.
ಹೌದು ನೋಡಿ, ಇಷ್ಟು ಹೀಗೆ ಇರ್ತದೆ.
ಹ್ಮ್ ಈಗ ಒಂದು ಎರಡು ವಿಸಿಲ್ ಇದನ್ನ ಕೂಗಿಸ್ಕೊಂಡ್ರೆ ಆಯಿತು ಅಷ್ಟೇ, ಜಾಸ್ತಿ ಬೇಯಿಸೋದು ಬೇಡ. ಅಲ್ಲಿ ಅಪ್ಪ ಎಂತದ ಹೊರಗಡೆ ಬೊಬ್ಬೆ ಹಾಕ್ತಾ ಇದ್ದಾರೆ. ನನ್ನ ಮಗ ಎಂತದ ತೆಂಗಿನ ಮರದಲ್ಲಿ ಹತ್ತಿದಾನಂತೆ, ನೋಡ್ಕೊಂಡು ಬರ್ತೇವೆ. ನನ್ನ ಮಗನ ಕಾರ್ಬರ್ ನೋಡಿ ಅಂತೆ ಒಮ್ಮೆ ತೆಂಗಿನ ಮರದ ತುದಿಯಲ್ಲಿ ಕೂತ್ಕೊಂಡು ಎಳ್ನೀರು ತೆಗಿತಾ ಇದ್ದಾನೆ. ಎಂಥ ಅವಸ್ಥೆ ಮಾರ ಈ ಮಕ್ಕಳಿಗೆ, ಒಂದು ಚೂರು ಅರ್ಥ ಆಗುದಿಲ್ಲ. ಮಳೆಗಾಲದಲ್ಲಿ ಮರ ಹತ್ತಬಾರ್ದು, ಜಾರ್ತದೆ ಅಂತ ಎಷ್ಟು ಹೇಳಿದ್ರು ಕೇಳಲಿಲ್ಲ. ತುತ್ತ ತುದಿಯಲ್ಲಿ ಕೂತ್ಕೊಂಡದ್ದು ಕೂಡ ಎಳ್ನೀರನ್ನು ತೆಗಿತಾ ಇದ್ದಾನೆ ಕತ್ತಿ ಹಿಡ್ಕೊಂಡು. ಮರ ಎಷ್ಟು ದೊಡ್ಡದುಂಟು ನೋಡಿ ಅಂತೆ ಒಮ್ಮೆ. ಓ ದೇವರೇ. ಇದು ವಿಡಿಯೋ ಮಾಡಿದ್ದು ವಿಘ್ನೇಶ್ ಮಲ್ಯಾರವರು, thank you. ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡ ಮರ ಇದು, ಅವನದ್ದು ಮತ್ತೆ ಅವನ ಅಜ್ಜನದ್ದು ಕಾರ್ಬಾರಲ್ಲಿ ಹೊರಗೆ ಕುತ್ಕೊಂಡು. ಓಕೆ, ಈಗ ನೆಕ್ಸ್ಟ್ ಅಮ್ಮ ಒಂದು ಹಾಡು ಹಾಡ್ಲಿಕ್ಕೆ ರೆಡಿ ಆಗಿದ್ದಾರೆ. ಬನ್ನಿ ಅಮ್ಮನೊಂದು ಹಾಡು ಕೇಳುವ.
ದೋಣಿ ಸಾಗಲಿ ಮುಂದೆ ಹೋಗಲಿ ದೂರ ತೀರವ ಸೇರಲಿ, ಬೀಸುಗಾಳಿಗೆ ಬೀಳು ತೇಲುವ ತೆರೆಯ ಮೇಗಡೆ ಹಾರಲಿ, ಹೊನ್ನ ಗಿಂಡಿಯ ಹಿಡಿದು ಕೈಯೊಳು ಹೇಮವಾರಿಯ ಚಿಮುಕಿಸಿ, ಮೇಘಮಾಲೆಗೆ ಬಣ್ಣವೀಯುತ ಯಕ್ಷಲೋಕವ ವಿರಚಿಸಿ, ನೋಡಿ ಮೂಡಣದ ದಿಗಂತದಿ ಮೂಡುವೆಣ್ಣಿನ ಮೈಸಿರಿ, ರಂಜಿಸುತ್ತಿದೆ ಚೆಲುವೆ ಯಾಕೆಗೆ ಸುಪ್ರಭಾತವ ಬಯಸಿರಿ, ದೋಣಿ ಸಾಗಲಿ ಮುಂದೆ ಹೋಗಲಿ ದೂರ ತೀರವ ಸೇರಲಿ, ಬೀಸುಗಾಳಿಗೆ ಬೀಳು ತೇಲುವ ತೆರೆಯ ಮೇಗಡೆ ಹಾರಲಿ.
ಈಗ ವಿಸಿಲ್ ಹೋಗಿದೆ, ಎರಡು ವಿಸಿಲ್ ಆಯ್ತಲ್ಲ.
ಹೋಗಿದೆ. ಹೌದು.
ಹ್ಮ್ ಹ್ಮ್ ಒಳ್ಳೆ ಬೆಂದಿದೆ.
ಹ್ಞೂ
ಈಗ ಇದಕ್ಕೆ ಮಸಾಲೆ ಹಾಕುದಾ?
ಹೌದು
ಈಗ ಇದು ಕುದಿ ಬರ್ಲಿಕ್ಕೆ ಉಂಟಲ್ಲ ಇನ್ನು.
ಹೌದು
ಮಸಾಲೆ ಹಾಕಿ ಒಂದೊಳ್ಳೆ ಕುದಿ ಬರಬೇಕು, ಆಗ ದಪ್ಪ ಆಗ್ತದೆ ಇನ್ನು ಸಹ ಅಲ್ಲ.
ಹೌದು. ಈಗ ಕುದೀತಾ ಉಂಟು. ಇದಕ್ಕೆ ಈಗ ಸಾಸಿವೆ ಮತ್ತು ಕರಿಬೇವು ಒಗ್ಗರಣೆ ಕೊಡ್ಲಿಕ್ಕುಂಟು.
ಇದು ಯೂಸ್ ಮಾಡುದು ಹೇಗೆ? ಈಗ ಕುದಿದ್ದು ತಣ್ಣಗಾದ ಮೇಲೆ ಸ್ಟೋರ್ ಮಾಡಿ ಇಡುದಾ? ಎಷ್ಟು ದಿನ ಇಡ್ಬೋದು?
ಹೌದು, ಸ್ಟೋರ್ ಮಾಡಿ ಇಡುದು. ನಮಗೆ ಬೇಕಾದಾಗ ತೆಗೆದು ನಾವು ಬಳಸಿಕೊಳ್ಬೋದು. ಅಂದರೆ ಬಿಸಿ ಮಾಡಬೇಕು ಹೇಳಿ ಏನಿಲ್ಲ.
ಹಾಂ, ಫ್ರಿಜ್ಜಲ್ಲಿ ಇಡಬೇಕಾ ಇದು ಈಗ ತಣ್ಣ ಮೇಲೆ?
ಹೌದು ಹೌದು, ಒಂದು ತಿಂಗಳು ಇಟ್ಟರು ಏನಾಗುದಿಲ್ಲ.
ಪ್ರಸನೆ?
ಒಂದು ತಿಂಗಳು ಇಟ್ಟರು ಏನಾಗುದಿಲ್ಲ ಫ್ರಿಜ್ಜಲ್ಲಿ.
ಹೌದು, ತಣಿದ ಮೇಲೆ ಇಡಬೇಕು ಫ್ರಿಜ್ಜಲ್ಲಿ, ಬಿಸಿ ಬಿಸಿ ಇಡಬಾರ್ದು.
ಹೌದು ಹೌದು, ಇಡಬಾರ್ದು.
ಹ್ಞೂ, ಹೊರಗೆ ಇಡುದಾದ್ರೆ ಇಡ್ಬೋದಾ?
ಹೊರಗೆ ಇಡುದಾದರೆ ಆಗುದಿಲ್ಲ, ಅಂದರೆ ನಾವು ತೆಂಗಿನಕಾಯಿ ತುರಿ ಹಾಕ್ತೇವಲ್ವ.
ಹೌದು, ತುಂಬ ದಿನ ಇಡ್ಲಿಕ್ಕೆ ಆಗುದಿಲ್ಲ ಅಲ್ಲ, ಒಂದೆರಡು ದಿನ ಇಡ್ಬೋದಾ?
ಹೌದು, ಆಗುದಿಲ್ಲ. ಎರಡು ದಿನ ಇಡ್ಬೋದು.
ಹ್ಮ್, ಅಂದ್ರೆ ಬಿಸಿ ಮಾಡಿ ಮತ್ತೆ ಬೇಕಾದ್ರೆ ಯೂಸ್ ಮಾಡ್ತಾ ಇದ್ರೆ ಒಂದು ಹದಿನೈದು ದಿನ ಸಹ ಯೂಸ್ ಮಾಡ್ಬೋದು ಅಲ್ಲ.
ಹೌದು ಹೌದು
ಡೈಲಿ ರಾತ್ರಿ ಸ್ವಲ್ಪ ಬಿಸಿ ಮಾಡಿ ಇಡುದು, ಮರುದಿನ ತಗೊಳ್ಬೋದಲ್ಲ.
ಹೌದು.
ನಮ್ಮ ಕರತೆ ಕಡಮ್ನ ಹಾಗೆ.
ಹ್ಞೂ
ದೊಡ್ಡ ಮಂದಿಲ್ಲಿ ಹೂವಿನ ಇಂಥ ತುಳಸಿ ಮಾಲೆ ಆಗ್ತಾ ಉಂಟು ಏಕಾದಶಿಗೆ ನಾಡ್ದು.
ಹೌದು
ಆ ಆಷಾಢ ಏಕಾದಶಿ ಯಾವಾಗ? ಬುಧವಾರ ಅಲ್ಲ, ಹದಿನೇಳಕ್ಕೆ ಆಷಾಢ ಏಕಾದಶಿ.
ಹೌದು
ಹಾಗೆ ಇಲ್ಲಿ ದೊಡ್ಡಮ್ಮ ತುಳಸಿ ಮಾಲೆ ಮಾಡ್ತಾ ಇದ್ದಾರೆ ದೇವಸ್ಥಾನಕ್ಕೆ ಕೊಡ್ಲಿಕ್ಕ.
ಹೌದು.
ಮತ್ತೆ ಎಂತ ತಿಂಡಿ ತಿಂದ್ರಿ ಇವತ್ತು?
ಇವತ್ತು ಚಪಾತಿ, ಸೋಮವಾರ ಅಲ್ಲ, ಉಪವಾಸ ಉಂಟಲ್ಲ, ಚಪಾತಿ ತಿಂದೆ.
ಚಪ್ ಹಾಂ ಹ್ಞೂ ಹ್ಞೂ ಒಂದು ಸಣ್ಣ ಸ್ಪೂನಲ್ಲಿ ಎರಡು ಸ್ಪೂನಷ್ಟು ಸಾಸಿವೆ ಹಾಕಿದ್ದಾರೆ. ಸ್ವಲ್ಪ ಕರಿಬೇವು ಕ್ರಷ್ ಮಾಡಿ ಹಾಕಿದ್ದು. ಒಗ್ಗರಣೆ ಕೊಟ್ಟರೆ ಒಳ್ಳೆ ಸಿಹಿ ಸಿಹಿಯಾದ ಉಪ್ಪಿನಕಾಯಿ. ಸಿಹಿ ಅಂದರೆ ಸಿಹಿ ಮಾತ್ರ ಇರುವುದಿಲ್ಲ, ಇದು ತುಂಬ ಖಾರ ಕೂಡ ಉಂಟು, ಹುಳಿ ಕೂಡ ಉಂಟು, ಉಪ್ಪು ಎಲ್ಲ ಸೇರಿ ಗಾಡ್ ನೊಂಚೆ ನಮ್ಮ ದೇವಸ್ಥಾನಗಳಲ್ಲಿ ಮಾಡುವಂಥ ಉಪ್ಪಿನಕಾಯಿ.
ಮಿಕ್ಸ್ ಮಾಡೋದು ಒಗ್ಗರಣೆಯನ್ನು.
ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಇಲ್ಲಲ್ಲ ನೋಡಿ, ಬಿಸಿ ಬಿಸಿ ಗಾಡ್ ನೊಂಚೆ ಅಂತ ಹೇಳ್ತಾರಂತೆ ನಮ್ಮದ್ರಲ್ಲಿ. ಬಿಸಿ ಬಿಸಿ ಉಂಟು ಉಪ್ಪಿನಕಾಯಿ. ಈಗ ತಣ್ಣ ಮೇಲೆ ಹೀಗೆ ಸಹ ತಗೊಳ್ಬೋದು, ಬಿಸಿ ಬಿಸಿ ಸಹ ತಣ್ಣ ಮೇಲೆ ಸಹ ಯೂಸ್ ಮಾಡ್ಬೋದು. ಹ್ಮ್ ಫ್ರೆಂಡ್ಸ್, ಈಗ ಸಿಹಿ ಉಪ್ಪಿನಕಾಯಿ ರೆಡಿಯಾಗಿದೆ. ಟೇಸ್ಟ್ ಮಾಡ್ತಾ ಇದ್ದೇನೆ, ತುಂಬ ಬಿಸಿ ಇದೆ. ಮತ್ತೆ ಇದು ಹುಳಿ, ಬೆಲ್ಲ, ಖಾರ ಎಲ್ಲ ಕೂಡ ಅದು ಎಳ್ಕೊಂಡು ತುಂಬಾ ಚೆನ್ನಾಗಿರ್ತದೆ, ಮರುದಿನಕ್ಕೆ ಚೆನ್ನಾಗಿರ್ತದೆ. ಅಂದ್ರೆ ಇದೀಗ ಬಿಸಿ ಇದೆ ಅಲ್ಲ, ಈಗ ಕೂಡ್ಲೆ ಕೂಡ್ಲೆಗೆ ಟೇಸ್ಟ್ ಆದ್ರೂ ನೋಡುವ ಹೇಳ್ತೇನೆ. ಸೂಪರ್ ಆಯ್ತಾ, ಸ್ವರ್ಗ ಸ್ವರ್ಗ ಸಕ್ಕತ್ತಾಗಿದೆ, ಭಾರಿ ಒಳ್ಳೆಯಾಗಿದೆ. ವೈಟ್ ರೈಸಿಗೆ ಮಾತ್ರ ಹೇಳಿ ಮಾಡಿದ ಉಪ್ಪಿನಕಾಯಿ. ಒಂಚೂರು ದಾಳಿ ದೋಬೆಯ ಟೊಮೆಟೊ ಸಾರು ಎಂತಾದ್ರಿದ್ರೆ ಎಲ್ಲ ಗಂಜಿ ಸಾಕ್ಬೋದು. ಮೊಸರಿಗೂ ಒಳ್ಳೆ ಕಾಂಬಿನೇಷನ್ ಸೂಪರ್ ಆಗ್ತದೆ. ಮೊಸರು, ವೈಟ್ ರೈಸ್ ಮತ್ತೆ ಇದೊಂದು ಸಿಹಿ ಉಪ್ಪಿನಕಾಯಿ ಒಂದು ಮಾಡಿ ಒಮ್ಮೆ ತಿಂದು ನೋಡಿ ಅಂತೆ. ನಿಜವಾಗ್ಲೂ ಸ್ವರ್ಗ ಸ್ವರ್ಗ ಅಂತ ಹೇಳ್ಬೇಕು. ನಾನು ಸ್ವರ್ಗ ಸ್ವರ್ಗ ಹೇಳೋದಕ್ಕೆ ಎಲ್ಲರೂ ಹೇಳ್ತಾರೆ, ಸ್ವರ್ಗ ಎಂತ ನಿಮ್ಮ ಮನೆ ಹತ್ರವೇ ಇದೆಯಾ ಅಂತ ಕೇಳ್ತಾರೆ ಎಲ್ಲರೂ ಕೂಡ.
ಅದು ಸುವರ್ಣಗೆಡ್ಡೆದು ಗಿಡ, ಅದೆಲ್ಲ ಕುರ್ಕುರು ತಿನ್ಲಿಕ್ಕೆ ಭಾರಿ ಒಳ್ಳೇದಾಗ್ತದೆ, ಒಳ್ಳೆ ಕ್ರಿಸ್ಪಿ ಕ್ರಿಸ್ಪಿ ಆಗ್ತದೆ. ಕಣಿಲೆ ಕೂಡ ಸೌಂಡ್ ಕೇಳ್ತಾ ಇರ್ಬೋದಲ್ಲ, ಕಣಿಲೆ ಕೂಡ ಹಾಗೆ ಒಳ್ಳೆ ಕ್ರಿಸ್ಪಿ ಆಗಿದೆ, ಸೂಪರ್. ಖಂಡಿತ ನೀವು ಈ ರೆಸಿಪಿಯನ್ನ ಮಾಡಿ ನೋಡಲೇಬೇಕು. ನಮ್ಮ ಹೆಚ್ಚಾಗಿ ಜಿ ಎಸ್ ಬಿಸ್ ನಮ್ಮ ಈ ದೇವಸ್ಥಾನಗಳಲ್ಲೆಲ್ಲ ಮಾಡ್ತಾರೆ, ದಿಂಡಿನ ಟೈಮಲ್ಲಿ ಇರ್ಬೋದು. ಅದೇ ರೀತಿ ಅಮ್ಮ ಹೇಳಿದಾಗೆ ನೋಪಿ, ಅದು ಅನಂತ ಚತುರ್ದಶಿಗೆ ಅದಕ್ಕೆಲ್ಲ ಮಾಡ್ತಾರೆ. ತೇರೆ ಅಳವತ್ತೆಲ್ಲ ಇರ್ತದಲ್ಲ, ಆಗ ಸಿಹಿ ಉಪ್ಪಿನಕಾಯಿ ಸಹ ಇರ್ತದೆ. ಅಂದ್ರೆ ಮಳೆಗಾಲದಲ್ಲಿ ಸಿಗುವ ಎಲ್ಲ ಸಾಧಾರಣ ಹಾಕಿ ಮಾಡುವಂಥದ್ದು ಕಣಿಲೆಲ್ಲ. ಈ ನೆಲ್ಲಿಕಾಯಿ ಎಲ್ಲ ಹಾಕಿ ಮಾಡ್ತಾರೆ, ಅದು ಬೇರೆ. ಆದ್ರೆ ಈ ತರ ಒಮ್ಮೆ ಮಾಡಿ ನೋಡಿ. ಅದೇ ರೀತಿ Kinis Vasari ಫಸ್ಟ್ ಟೈಮ್ ನೋಡೋದಾದ್ರೆ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿದ್ರೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಧನ್ಯವಾದ. Thank you, take care.